ಸರ್ ಮೊನ್ನೆ ನೆನೆ ಎಲ್ಲ ವಿಜಿಟ್ ಇದ್ರಲ್ಲ ನಾಯಕರೆಲ್ಲ ವಿಸಿಟ್ ಮಾಡಿದೆ ಇವತ್ತು ಶಾಂತಿ ಸಭೆ ಮಾಡಿ ಈಗ ಆಗಿರೋ ಇನ್ಸಿಡೆಂಟನ್ನು ನೋಡ್ಕೊಂಡೇ ನಾವು ಕೂತ್ಕೊಂಡ್ರೆ ಮುಂದೆ ಜನ ಇರಬೇಕಲ್ಲ ಶಾಂತಿ ಸಭೆ ಅನಿವಾರ್ಯ ಎಲ್ಲರೂ ಒಗ್ಗಟ್ಟಾಗಿ ಹೋಗಬೇಕಾಗತ್ತೆ ಇರ್ತಕ್ಕಂಥ ಗಣಪತಿನ ವಿಸರ್ಜನೆ ಮಾಡಬೇಕಾಗತ್ತೆ ಸೋಮವಾರ ಮುಸ್ಲಿಮ್ ಹಬ್ಬನೂ ಇದೆ ಎಲ್ಲವೂ ಅನ್ಯೋನ್ಯವಾಗಿ ಈಗ ನಾವು ಬೇರೆ ನಾಯಕರು ಅಥವಾ ಅಧಿಕಾರಿಗಳು ಏನೇ ಮಾಡಿದ್ರು ಇಲ್ಲಿ ಜನ ಒಟ್ಟಿಗೆ ಬದುಕಿದಾಗ ಮಾತ್ರ ಅವ್ರಿಗೆ ನೆಮ್ಮದಿ ಸಿಗ್ಲಿಕ್ಕೆ ಸಾಧ್ಯ ಅದಕ್ಕೋಸ್ಕರ ಎಲ್ಲರೂ ಒಟ್ಟಾಗಿ ಹೋಗಿ ಅಂತ ವಿನಂತಿ ಮಾಡಲಿಕ್ಕೆ ಕರೆದ್ವಿ ನನ್ನೇ ಬಂದು ತಾವು ಪ್ರಶ್ನೆ ಮಾಡೋದಂತ ಇದನ್ನು ರಾಜಕಾರಣಗೊಳಿಸಲ್ಲ ಅಂತ ಹೇಳಿದ್ರು ಹೌದು ಲಕ್ಷ್ಮಣವರಾಗಲಿ ಇವತ್ತು ಸುರೇಶ್ ಅವರಾಗಲಿ ಹೀಗೆ ಸುರೇಶ್ ಅವರಲ್ಲಿ ಗಲಭೆಯನ್ನು ಮಾಡ್ತೀವಿ ಕುಮಾರಸ್ವಾಮಿ ಅವರ ಸ್ಟೇಟ್ಮೆಂಟ್ ಕೊಟ್ಟಿದ್ದರು ಯಾರ ಲಕ್ಷ್ಮಣ ಸರಿಯಪ್ಪ ನಾನು ಸರ್ ಸರಿ ಒಂದು ನಿಮಿಷ ಈಗ ಅವರು ಹೇಳೋರೆ ಸರ್ಕಾರನೇ ಇದಕ್ಕೆಲ್ಲ ಹೊಣೆ ಅಂತ ಕುಮಾರಸ್ವಾಮಿ ಅದಕ್ಕೆ ಏನು ಮಾಡೋದು ಆಮೇಲೆ ಬಿ ಜೆ ಪಿಯವರು ಹೇಳೋರೆ ಸಿ ಟಿ ರವಿ ಅವ್ರದ್ದು ಒಂಥರ ಹೇಳೋರೆ ಈಗ ನನಗೆ ಬೇಕಾಗಿರೋದು ನಾಗಮಂಗಲ ಮಂಡ್ಯ ಜಿಲ್ಲೆ ಜನ ನನಗೆ ಬೇಕು ಹೊರಗಡೆಯವರು ಹೊರಗಡೆ ನೂರು ಥರ ಮಾತಾಡ್ತಾರೆ ಹೌದು ಕೆಲವು ಇನ್ಸ್ಟಂಟ್ ಇದ್ದಾವೆ ಯಾರು ಪ್ರಪ್ರಥಮವಾಗಿ ಬೆಂಕಿ ಹಾಕಿದ್ರು ಯಾವ ಅಂಗಡಿಗೆ ಹಾಕಿದ್ರು ಎಲ್ಲ ಇದೆ ನಾನು ಈ ಟೈಮ್ನಲ್ಲಿ ಕಮ್ಯುನಿಟಿ ವೈಸ್ ಮಾತಾಡೋಕ್ಕೂ ತಯಾರಿಲ್ಲ ಪಕ್ಷದ ವೈಸು ಮಾತಾಡೋಕ್ಕಾಗಿಲ್ಲ ಯಾಕೆ ಅಂದರೆ ಫಸ್ಟು ನನಗೆ ಬೇಕಾಗಿರೋದು ತಾಲೂಕಿನ ಸುವ್ಯವಸ್ಥೆ ಸೊ ಆಮೇಲೆ ಉಳಿದದ್ದೆಲ್ಲ ಎನ್ಕ್ವೈರಿ ಮಾಡಿಸೋಣ ಡೀಟೈಲ್ ಪೊಲೀಸು ಮೊದಲನೇ ಹಂತದಲ್ಲಿ ಎಫ್ ಐ ಆರ್ ಹಾಕಿದ್ದಾರೆ ಅರೆಸ್ಟ್ ಮಾಡಿದ್ದಾರೆ ಜೆ ಜುಡಿಷಿಯಲ್ ಕಸ್ಟಡಿಗೆ ಹೋಗಿದೆ ಇನ್ನೂ ಒಂದು ಐ ಲೆವೆಲ್ ಕಮಿಟಿನೂ ಬೇಕಾರೆ ಕಾನ್ಸ್ಟಿಟ್ಯೂಟ್ ಮಾಡಿ ಎನ್ಕ್ವೈರಿ ಮಾಡ್ದಲೇ ನಾವು ಮಾತನಾಡ್ತಕ್ಕಂಥ ಸೂಕ್ತ ಅಲ್ಲ ನಾನು ಇಲ್ಲಿ ಪಕ್ಷ ಮತ್ತು ಕಮ್ಯುನಿಟಿನ ಬೆರೆಸೋಕೆ ಹೋಗಲ್ಲ ಮತ್ತು ಯಾರು ಮಾತಾಡಿದರು ಯಾರು ಮಾತಾಡಿದರು ಮತ್ತು ಅವ್ರಿಗೆ ಹೇಳಬೇಕಾಗಿತ್ತು ನೀವು ಇಲ್ಲಿ ಕ ಇಲ್ಲಿ ಬಂದು ನಾಗಮಂಗಲದಲ್ಲಿ ಚನ್ನಪಣದ ಎಲೆಕ್ಷನ್ ಮಾತಾಡ್ತಾರೆ ಅಂದರೆ ಒಬ್ರು ಮಾಜಿ ಮುಖ್ಯಮಂತ್ರಿ ಏನು ನನ್ನಂಗೆ ಆರ್ಡಿನರಿ ಮಂತ್ರಿನವರು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಅವ್ರಿಗೆ ನಾನು ಉತ್ತರ ಕೊಡಬೇಕಾ ನೀವೇ ಹೇಳಿ ನೋಡೋಣ ಸಜೆಷನ್ ಮಾಡಿ ಅವ್ರು ಇಲ್ಲಿ ಬಂದು ನಾಗಮಂಗ್ಳ ಜನಕ್ಕೆ ಏನು ಸಂದೇಶ ಕೊಡಬೇಕು ಎಲ್ಲ ಸಮಾಧಾನ ಆಗಿರಿ ಇದು ಆಗಬಾರ್ದಾಗಿತ್ತು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ಅಧಿಕಾರಿಗಳಿಗೆ ನಾನು ಸೀರಿಯಸ್ ಆಗಿ ಯಾರು ಕಾನೂನು ತಪ್ಪು ಮಾಡಿದಾರೋ ಅವ್ರ ಮೇಲೆ ಕ್ರಮ ತಗೊಳ್ಳೋಕ್ಕೆ ಹೇಳ್ತೀನಿ ಸರ್ಕಾರ ಪರಿಹಾರ ಕೊಡಿ ನಾನು ಏನು ಹೇಳಿದೆ ಇವತ್ತು ಸರ್ಕಾರದಿಂದ ಅವರು ಕೇಳೋರಂತೆ ಎಲ್ಲಿಂದ ಪರಿಹಾರ ಕೊಡ್ತೀರಾ ಯಾವುದ್ರಲ್ಲಿ ಅಂತ ಎಲ್ಲ ಅಧಿಕಾರಿಗಳ್ನ ಕೇಳಿದ್ದಾರೆ ಯಾವುದರಲ್ಲಿ ಕಾನೂನಲ್ಲಿ ಅವಕಾಶ ಇಲ್ಲ ಆದ್ರೂ ಇವತ್ತಾಗಿರ್ತಕ್ಕಂಥ ಆರ್ಥಿಕ ನಷ್ಟವನ್ನು ಕನಿಷ್ಠ ಪ್ರಮಾಣದಲ್ಲಿ ಬರೆಸ್ಲಿಕ್ಕೆ ನಾನು ಮುಖ್ಯಮಂತ್ರಿ ಅವ್ರಿಗೆ ಒಪ್ಸಿದ್ದೀನಿ ಸೊ ರಿಪೋರ್ಟ್ ತೊಗೊಂಡು ಮುಖ್ಯಮಂತ್ರಿಯವರ ಸರ್ಕಾರದಲ್ಲೂ ಸಹ ಪರಿಹಾರ ಕೊಡ್ತೀವಿ ನಾನು ವೈಯಕ್ತಿಕವಾಗಿ ಕೊಡ್ತೀನಿ ಅಂತ ಹೇಳಿದ್ದೀನಿ ನಾನು ಮನೇನ ಈಗ ನೆನ್ನೆ ಕೊಟ್ಟಿದ್ದಾರೆ ಧನ್ಯವಾದಗಳು ಕೊಟ್ಟದು ತಪ್ಪೇನಲ್ಲ ಕುಮಾರಸ್ವಾಮಿಯವರು ಒಂದಷ್ಟು ಜನ ಪರಿಹಾರ ಕೊಟ್ಟಿದ್ದಾರೆ ಕೊಡಲಿ ಸಂತೋಷ ಆದರೆ ಅವ್ರು ಮಾತನಾಡೋನಾಗ ನಂಗ್ ಜನಕ್ಕೆ ಶಾಂತಿ ನಾ ಮಾಡೋದಕ್ಕೆ ಸಂದೇಶ ಕೊಡಬೇಕೆ ವಿನ ಇದು ರಾಜಕಾರಣ ನೀವು ಹೇಳ್ತೀರ ಲಕ್ಷ್ಮಣ ಕೊಟ್ಟದ್ದು ಲಕ್ಷ್ಮಣ ಒಬ್ಬ ಸಾಮಾನ್ಯ ಕಾಂಗ್ರೆಸ್ಸಿನ ಕಾರ್ಯಕರ್ತ ಒಬ್ಬ ಡಿಫ್ಯೂಟೆಡ್ ಕ್ಯಾಂಡಿಡೇಟು ದಿ ದೇಶ ಆಳಿದ ಫ್ಯಾಮಿಲಿ ರಾಜ್ಯ ಆಳದಂಥ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಇದು ರಾಜಕಾರಣ ಇದು ಸಿ ಎಮ್ ಇಳಿಸೋದಕ್ಕೆ ಇದೆಲ್ಲ ಕುತಂತ್ರ ಇದೆಲ್ಲ ಹೇಳ್ಬೇಕೇನ್ರಿ ನನಗೆ ಸತ್ಯ ಹೇಳ್ತೀನಿ ನಿಮಗೆ ನೀವೆಲ್ಲ ನಮ್ಮ ಹುಡುಗರಿದ್ದೀರ ನೀವು ಸಹ ಇದಕ್ಕೆ ಇವೆಲ್ಲ ಶಾಂತಿಯನ್ನು ಕಾಪಾಡ್ತಕ್ಕಂಥದ್ದಕ್ಕೆ ಸಹಕಾರ ಕೊಡ್ತಾ ಇದ್ದೀರಾ ನನಗೆ ಅರ್ಥ ಆಗುತ್ತೆ ಸೊ ಈ ಇದನ್ನು ಅನಿವಾರ್ಯ ಎಷ್ಟು ಮಾಡಬೇಕೋ ಅಟ್ ಮಾಡೋದು ಎಲ್ರದ್ದು ಕರ್ತವ್ಯ ಬಟ್ ಕುಮಾರಸ್ವಾಮಿಯವ್ರ ಹೇಳಿಕೆಗೆ ನಾನು ಹೇಳಿಕೆ ಕೊಡಲಿಕ್ಕೆ ರಿಯಾಕ್ಟ್ ನಾನು ಹೆಂಗೆ ನಾ ಮಂಡ್ಯ ಜಿಲ್ಲೆ ಲೀಡ್ರ್ಗಳಿಗೆ ರಿಯಾಕ್ಟ್ ಮಾಡೋಲ್ಲವೋ ಹಂಗೆ ಮಾಡದೇ ಇರೋದೇ ಸೂಕ್ತ ಅಂತ ನನಗನಿಸುತ್ತೆ ಒಂದು ಟೀಮ್ ಆ್ಯಕ್ಟಿವ್ ಆಗಿದೆ ಅಂತಲ್ಲ ಸರ್ ನೋಡಿರಿ ಎಲ್ಲ ಈಗ ವಿಜೇಂದ್ರನ ಎಷ್ಟು ಜನ ಒಪ್ಪವ್ರೆ ಅಶೋಕನ ಎಷ್ಟು ಜನ ಒಪ್ಪವ್ರೆ ಬಸವರಾಜ ಬೊಮ್ಮಾಯಿನ ಎಷ್ಟು ಜನ ಒಪ್ಪವ್ರೆ ಕುಮಾರಸ್ವಾಮಿನ ಬಿ ಜೆ ಪಿಯವರು ಎಷ್ಟು ಜನ ಒಪ್ಪೋರೇ ಒಪ್ಪಿಲ್ಲ ಪಾದಯಾತ್ರೆಯಲ್ಲಿ ಏನಾಯಿತು ಬೆಂಗಳೂರಿಂದ ಪಾದಯಾತ್ರೆಗೆ ಪ್ರೀತ ಒಂದು ನಿಮಿಷ ಒಂದು ನಿಮಿಷ ಕೇಳಿಗರು ಒಂದು ಮನೆ ಅಂದಮೇಲೆ ಒಂದು ಪಕ್ಷ ಅಂದಮೇಲೆ ಒಂದು ಸಂಘಟನೆ ಅಂದಮೇಲೆ ನಕಾರು ವ್ಯತ್ಯಾಸ ಇರುತ್ತೆ ದಯಮಾಡಿ ನಮ್ಮಲ್ಲಿ ಏನೇ ಅಲ್ಲಿ ಇಲ್ಲಿ ಯಾರೋ ಮಾತನಾಡಿದ್ರು ಸಿ ಎಮ್ ಸಿದ್ದರಾಮಯ್ಯನವರು ಒಟ್ಟಿಗೆ ಇರ್ತಕ್ಕಂಥದ್ದು ನೀವು ಇನ್ನೂ ಒಂದು ಸಲ ಎಕ್ಸಾಮ್ ಏನು ಮಾಡಬೇಕಾ ಎಲ್ಲರ ಎಲ್ಲರ ಯಾವುದಾದ್ರೂ ವಿಚಾರದಲ್ಲಿ ಅಸಮಾಧಾನ ವ್ಯಕ್ತಪಡಿಸಿರೋದು ನೋಡಿದೀರ ಕೇಳ್ದ ಆರು ವರ್ಷ ಪಕ್ಷ ಕಟ್ಟಕ್ಕೆ ಪಕ್ಷ ಅಧಿಕಾರಕ್ಕೆ ತರೋದಕ್ಕೆ ಲೋಕಸಭಾ ಚುನಾವಣೆಗೆ ಮುಖ್ಯಮಂತ್ರಿ ಸ್ಥಾನ ತಗೊಳ್ಳಲಿಕ್ಕೆ ಎಲ್ಲರ ಒಂದು ಕಡೆ ಅವರಿಬ್ಬರಲ್ಲಿ ಡಿಫ್ರೆನ್ಸ್ ನೋಡಿದ್ದೀರಾ ನೋಡ್ರಿ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ ಯಾವುದೇ ಕಾರಣಕ್ಕೆ ನಮ್ಮ ಪಕ್ಷದಲ್ಲಿ ಅಸಮಾಧಾನ ಇಲ್ಲ ಮುಖ್ಯಮಂತ್ರಿ ಖಾಲಿ ಇದ್ರ ತಾನೇ ಮುಖ್ಯಮಂತ್ರಿ ಮೇಲೆ ಫೈಟ್ ಮಾಡಿದ್ರು ಏನು ಹೇಳ್ತಾರೆ ಕೆಲವರು ಆ ಥರದ ಅವಕಾಶ ಬಂದರೆ ನಾನು ಇದ್ದೀನಿ ಅಂತಾರೆ ಅದನ್ನ ತಪ್ಪು ಅದು ಅಪರಾಧ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಕ್ಕೆ ಹೋಗ್ಬೇಕು ಅದ್ರ ಅವಶ್ಯಕತೆ ಇಲ್ಲ ಮುಖ್ಯಮಂತ್ರಿ ಖಾಲಿ ಇಲ್ಲದೇ ಇದ್ದಾಗ ನಾನು ಒಬ್ಬ ಆಸೆ ಇದ್ದೆ ಅಂತ ಅಂದರೆ ಹೇಳ್ಕೊಳ್ಳಿ ಬಿಡಿ ಆಸೆ ಇದ್ದರೆ ಅಪರಾಧ ನಾವೇ ಹೆಂಗೆ ಹೇಳೋಕ್ಕಾಗುತ್ತೆ ಬಟ್ ಯಾವ ಕಾರಣಕ್ಕೂ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲ ಸೊ ಇರ್ತಕ್ಕಂಥ ಬಿ ಜೆ ಪಿ ಜನತಾದಳ ಇದಲ್ಲ ಅವರು ಅವ್ರ ಇದನ್ನು ಸೆಟ್ರೇಟ್ ಮಾಡ್ಕೊಂಡು ಹೋಗಲಿ ಬ್ರದರ್ ಮತ್ತು ಈ ನಾಗಮಂಗಲ ಅವರೆಲ್ಲರಿಗಿಂತ ನನಗೆ ಬೇಕು ನನಗೆ ರಾಜಕೀಯ ಜನ್ಮ ಕೊಟ್ಟಿರ್ತಕ್ಕಂಥ ಈ ಕ್ಷೇತ್ರ ಇದು ಈ ಮೂವತ್ತು ವರ್ಷ ತೊಂಬೈ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ನಾಲ್ಕು ಮೂವತ್ತು ವರ್ಷ ನಾನು ಸತತವಾಗಿ ಈ ರಾಜ ಈ ಜ ಈ ಕ್ಷೇತ್ರದ ಜನರ ಜೊತೆ ಬರ್ತಿದ್ದೀನಿ ಈ ಕ್ಷೇತ್ರದ ಒಂದೊಂದು ಕಲ್ಲು ಏನಾರು ಅಭಿವೃದ್ಧಿ ಆಗಿದ್ದರೆ ಅದಕ್ಕೆ ಚಲುವ ರಾಯಸ್ವಾಮಿ ನಾನು ಮುಂಗದೊಳಗೆ ಇಷ್ಟೊಳಗೆ ನೋಡ್ಕೊಂಬನ್ನಿ ನೀವು ಯಾರಾದ್ರೂ ನಾನು ಮೂವತ್ತು ವರ್ಷದಲ್ಲಿ ಮಾಡಿರೋದು ಬಿಟ್ಟು ಉಳಿದಿರೋ ಏನಾರು ಮಾಡಿದ್ದಾರೆ ಜನಕ್ಕೆ ಕಾರ್ಯಕ್ರಮ ಕೊಡೋದಾಗಲಿ ಕುಡಿಯೋ ನೀರು ಕೊಡೋದಾಗಲಿ ಆಸ್ಪತ್ರೆ ಕೊಡೋದಾಗಲಿ ಶಿಕ್ಷಣ ವ್ಯವಸ್ಥೆ ಕೊಡೋದಾಗಲಿ ಆಟ್ಲು ಕೊಡೋದಾಗಲಿ ಸೊ ಪ್ರತಿ ಒಂದು ವಿಚಾರದಲ್ಲೂ ಈ ಕ್ಷೇತ್ರದಲ್ಲಿ ನನ್ನನ್ನು ಬಿಟ್ಟು ಇವರು ಏನಾದರೂ ಮಾಡಿದ್ದೀನಿ ಅಂದರೆ ನಾನು ಅವ್ರ ಅವ್ರ ಪಾದಕ್ಕೆ ಈಗಲೇ ನಮಸ್ಕಾರ ಮಾಡ್ತೀನಿ ಅಟೆಂಡ್ ಮಾಡ್ರೂ ಈ ಕ್ಷೇತ್ರ ಜನಕ್ಕೆ ನೆಮ್ಮದಿ ಹಾಳು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡೋದೇ ಇಲ್ಲ ಯಾರು ಪ್ರಯತ್ನ ಮಾಡಿದ್ರು ನಾನು ಸರ್ಪಡಿಸ್ತೀನಿ ನಾನು ಇವತ್ತಿಗೆ ಈ ಇನ್ಸ್ಟುಂಟ್ ಈ ಇನ್ಸ್ಟೆಂಟ್ ವಿಚಾರದಲ್ಲಿ ಜನತಾದಳ ಕಾಂಗ್ರೆಸ್ಸು ಬಿ ಜೆ ಪಿ ಯಾವುದೇ ಸ ಮುಸ್ಲಿಮ್ಸು ಅಥವಾ ಹಿಂದೂ ನೋಡೋಲ್ಲ ಇದನ್ನು ಸರಿಪಡಿಸಿದ ನಂತರ ರಾಜಕಾರಣ ಮಾಡೋಣ ನೋಡೋದು ತೆರೆ ಮರೇನಲ್ಲಿ ಭೇಟಿ ಮಾಡಲಿ ನಿಮ್ಗೆ ಹೇಳ್ಬಿಡ್ತೀನಿ ಇವತ್ತು ಶಾಂತಿ ಸಭೆ ಆದಮೇಲೆ ಡಿ ಸಿ ಅವ್ರ ಹತ್ರ ಮಾತನಾಡಿ ನಿರ್ಧಾರ ಮಾಡ್ತೀವಿ ಸೊ ಇವತ್ತು ಮುಖ್ಯಮಂತ್ರಿಯವರು ಸಾಯಂಕಾಲ ಬರ್ತಾ ಇದ್ದಾರೆ ಮಳವಳ್ಳಿಗೆ ಸೊ ನಾಳೆಯಿಂದ ಯಥಾಸ್ಥಿತಿಗೆ ನಾನು ಎಲ್ಲ ಮುಖಂಡರುಗಳಿಗೆ ವಿನಂತಿ ಮಾಡ್ತೀನಿ ಗಣಪತಿನ ವಿಸರ್ಜನೆ ಮಾಡಲಿಕ್ಕೂ ಸಹ ಎಲ್ಲರೂ ಸಹ ಯಾರ್ಯಾರು ಹೊರಗಡೆ ಇದ್ದಾರೆ ಅವರೆಲ್ಲರೂ ಬಂದು ಗಣಪತಿ ವಿಸರ್ಜನೆ ಮಾಡಲಿ ಸೊ ಯಾವುದೇ ಥರದ ತೊಂದರೆ ಆಗದಂಗೆ ಮುಸ್ಲಿಂ ಬಾಂಧವ್ರಿಗೂ ಹೇಳ್ತೀನಿ ಹಿಂದೂ ಬಾಂಧವ್ರಿಗೂ ಹೇಳ್ತೀನಿ ಎಲ್ಲ ಸರ್ ಹೋಗುತ್ತೆ ಒಂದು ನಿಮಿಷ ಇದೇ ಅನ್ನೋದಕ್ಕೆ ಕೆಲವೊಂದಿಷ್ಟು ಸಾಕ್ಷ್ಯಗಳನ್ನು ಕೊಟ್ಟಿರುವಂಥದ್ದು ಹೇಳಕ್ಕೆ ಕೊಟ್ಟಿರುವ ಸರ್ ಕುಮಾರಸ್ವಾಮಿ ಅವರು ಈ ಘಟನೆ ಪ್ಲಾನ್ ಅನ್ನೋದಕ್ಕೆ ಕೆಲವೊಂದಿಷ್ಟು ಉದಾಹರಣೆಗಳನ್ನು ಅಲ್ಲಿ ಕೊಟ್ಟಿರೋ ಅಂಶಗಳ ಉಲ್ಲೇಖ ಮಾಡಿ ಸರ್ ಪೆಟ್ರೋಲ್ ಪಂಪ್ ಬಂತು ಚಾರ್ಜ್ ಶೀಟ್ ಆಯ್ತುಪ್ಪ ಚಾರ್ಜ್ ಶೀಟ್ ಎಫ್ಐಆರ್ ಹೆಂಗ್ ಆರ್ ಗಲಾಟೆ ಆದಮೇಲೆ ಆರ್ ಆಗೋದಕ್ಕೆ ಮೊದಲನೇ ಅಂತ ಕೆಲಸ ಅಲ್ವಾ ಪೊಲೀಸ್ನವ್ರದ್ದು ಐ ಆರ್ ನೋಡಪ್ಪ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರಿಗೆ ಸೊ ಈ ನಾ ಯಾವುದೇ ಕ್ಷೇತ್ರದಲ್ಲಿ ನಿಂತ ಇನ್ಸಿಡೆಂಟ್ ನಡೆದಾಗ ಹಿನ್ನಡೆ ಏನಿತ್ತು ಯಾರಿದ್ರು ಎಲ್ಲಿ ಬಂದರು ಎನ್ನದಿದ್ದೇ ಇರುತ್ತೆ ಮಾಡ್ತಾರೆ ಬಟ್ ನಾವು ಇನ್ಸ್ಟೆಂಟ್ ಒಳಗಡೆ ಇದ್ದ ತಕ್ಷಣಕ್ಕೆ ಅಲ್ಲಿ ಸಿ ಸಿ ಟಿ ವಿ ಇದ್ದ ತಕ್ಷಣನೇ ಅರೆಸ್ಟ್ ಮಾಡಬೇಕು ಅಂತಿಲ್ಲ ಯಾಕೆಂದರೆ ಸಿ ಸಿ ಟಿ ವಿನಲ್ಲಿ ಅಲ್ಲಿ ಓಡಾಡ್ತಿದ್ದವರು ಇರುತ್ತೆ ಬಿಡ್ಸೋಕ್ಕೆ ಹೋದ್ರು ಇರುತ್ತೆ ಸಾಮಾನ್ಯವಾಗಿ ಅವ್ರು ಇನ್ನೆಲ್ಲೇನೂ ಇರುತ್ತೆ ಅವರು ಇನ್ನೆಲೆ ಗಲಾಟೆ ಮಾಡೋರಾ ಅಥವಾ ಯಾರು ಏನು ಅಂತ ಅದನ್ನೆಲ್ಲ ನೋಡಿ ಮಾಡ್ತಾರೆ ಫಸ್ಟ್ ಏಡ್ ಮಾಡಿದ್ದಾರೆ ಆಮೇಲೆ ಎಫ್ ಐ ಆರೇ ಅಂತಿಮ ಅಲ್ಲ ಎನ್ಕ್ವೈರಿ ಅಂತಿಮ ಚಾರ್ಜ್ ಶೀಟು ಖಂಡಿತ ನಾನು ಅದನ್ನು ಹೋಗ್ತೀನಿ ಇಲ್ಲ ಅಂತೆಲ್ಲ ಫಸ್ಟ್ ಏಡ್ ಮಾಡೋಣಾಗ ಈ ಥರದ್ದೆಲ್ಲ ಆಗುತ್ತೆ ಚಾರ್ಜ್ ಶೀಟ್ ಹಾಕೋ ಟೈಮ್ನಲ್ಲಿ ಯಾರು ಅಮಾಯಕರಿದ್ದಾರೆ ಅಷ್ಟು ಜನನ ಬಿಟ್ಟು ಚಾರ್ಜ್ ಶೀಟ್ ಫೈಲ್ ನೀವು ನೀವು ಇಷ್ಟು ಹೇಳ್ತೀರಿ ನೀವು ಇಷ್ಟು ಹೇಳ್ತೀರಾ ನೀವು ನೀವು ಇಷ್ಟು ಹೇಳ್ತೀರಾ ರಾಜೇಶ್ ರಾಜೇಶ್ ರಾಜೇಶು ಒಂದು ನಿಮಿಷ ಕೇಳಪ್ಪ ರಾಜೇಶ ಅದರಲ್ಲಿ ಇನ್ವಾಲ್ವ್ ಆಗಿಲ್ಲ ರಾಜೇಶು ಅಲ್ಲಿ ಇದಕ್ಕೆ ಹೋಗಿದ್ದಾನೆ ಸ್ಪಾಟ್ಗೆ ಪೊಲೀಸ್ ಸ್ಟೇಷನ್ಗೆ ಗಣಪತಿ ಹೋದಾಗ ಸೊ ಆ ಗಣಪತಿ ವಿ ವಿಸರ್ಜನೆ ಮಾಡಿಸ್ಲಿಕ್ಕೆ ಹೋಗಿದ್ದಾನೆ ನಾನೇ ಫೋ ನನ್ನ ನನಗೆ ಪೊಲೀಸ್ನವ್ರು ಫೋನ್ ಮಾಡಿದ್ರು ಈ ಗಣಪತಿ ಸ್ಟೇಷನ್ಗೆ ಬಂದಿದೆ ಅಂತ ನಾನೇ ಫೈ ಫೋನ್ ಮಾಡಿ ಬೈದು ಮೊದಲು ಗಣಪತಿ ತೊಗೊಂಡೋಗಿ ವಿಸರ್ಜನೆ ಮಾಡಿಸಿ ಈ ಥರ ಎಲ್ಲ ಮಾಡಬಾರ್ದಂತ ಅವನ ಮಗ ಆ ಗಣಪತಿ ಟೀಮ್ ಒಳಗಿದ್ದ ಅವನು ಅರೆಸ್ಟ್ ಮಾಡಿದ್ದಾರೆ ಅವನ ಮಗ ಅಂತೇನು ಬಿಟ್ಟಿಲ್ಲ ರಾಜೇಶ ಸೊ ಗ ಅದನ್ನು ಸ್ಟೇಷನ್ ಹತ್ರ ಹೋಗಿದ್ದಾನೆ ವಿನ ಈ ಗಲಾಟೆಗೆ ಇನ್ವಾಲ್ವ್ಮೆಂಟ್ ಅಂತಲ್ಲ ಆ ಥರ ನೀವು ಸಿ ಸಿ ಟಿ ವಿಲಿರೋರು ಅರೆಸ್ಟ್ ಮಾಡಿದ್ರೆ ಐನೂರು ಜನ ಅರೆಸ್ಟ್ ಮಾಡಬೇಕಾಗುತ್ತೆ ಸೊ ನಾನು ಈಗಲೂ ಹೇಳ್ತಾ ಇರೋದು ಪೊಲೀಸ್ನವ್ರಿಗೆ ಅವ್ರು ಪ್ರಥಮ ಹಂತದಲ್ಲಿ ಮಾಡಬೇಕಾದ್ನ ಮಾಡಿದ್ದಾರೆ ಕೆಲವೊಮ್ಮೆ ಅಮಾಯಕರು ಸಹ ಅದ್ರ ಮಧ್ಯದಲ್ಲಿ ಸಿಕ್ಕಿರ್ತಾರೆ ಅವ್ರೂ ಸಹ ಕೈ ಬಿಡಬೇಕಾಗುತ್ತೆ ಅದು ಯಾವುದೇ ಗುಂಪಲ್ಲಿ ಕೈ ಬಿಡಬೇಕಾಗುತ್ತೆ ಆಮೇಲೆ ಇನ್ನೂ ಒಂದು ನಿಮಿಷ ಹೇಳ್ತೀನಿ ಇನ್ನೂ ಇದಕ್ಕೆ ಈ ಕೃತ್ಯಕ್ಕೆ ಕಾರಣಕರ್ತರಾದಂತ ಯಾರಿದ್ರು ಅವರನ್ನು ಪರ್ಟಿಕ್ಯುಲರಾಗಿ ಕಾರಣಕರ್ತರಾದವ್ರು ಮಾತ್ರ ಅರೆಸ್ಟ್ ಮಾಡ್ತಾರೆ ಜನರಲ್ಲಾಗಿ ಅರೆಸ್ಟ್ ಮಾಡೋದು ಬೇಡ ಅಂತ ಸೊ ನೀವು ಹೇಳ್ದಂಗೆ ಅಮಾಯಕರನ್ನ ಅರೆಸ್ಟ್ ಮಾಡೋದು ಬೇಡ ಆಗುತ್ತೆ ಚಾರ್ಜ್ ಶೀಟ್ ಆಗುತ್ತೆ ಸೊ ಚಾರ್ ಆಯಿತು ಗುರು ಶಾಂತಿ ಬಂದುಬಿಟ್ರೆ ಕೋರ್ಟು ಸಹ ಬೇಗ ಬೇಲ್ ಕೊಡುತ್ತೆ ಸೊ ಒಂದು ಸ್ವಲ್ಪ ಶಾಂತಿ ಇಲ್ಲಿ ರೆಗ್ಯುಲರ ಎಲ್ಲ ವಾತಾವರಣ ಸ್ಥಿತಿ ಪರಿಸ್ಥಿತಿ ಬಂದರೆ ಆಟೋಮೆಟಿಕ್ ಆಗಿ ಜುಡಿಷಲಿ ಸಹ ಅವರಿಗೆ ಎಲ್ಪ್ ಆಗುತ್ತೆ ಅದರಿಂದ ಎಲ್ಲ ಆಗುತ್ತೆ ನಾನು ಎಲ್ಲಕ್ಕಿಂತ ಹೆಚ್ಚಾಗಿ ಇಲ್ಲಿ ಗಂಟೆ ಎಲ್ಲನೂ ಹೇಳಿದ್ನಲ್ಲ ಸೊ ರಾಜಕಾರಣನ ಮಾಡೋ ಕಾಲದಲ್ಲಿ ಮಾಡೋಣ ಇವತ್ತು ನಾಗಮಂಗಲನ ದಯಮಾಡಿ ಬಿ ಜೆ ಪಿಯವ್ರಿಗೆ ಜನತಾದಳದವ್ರಿಗೆ ಅಥವಾ ಜೆ ಡಿ ಎಸ್ನವ್ರಿಗೆ ಎಲ್ರಿಗೂ ಹೇಳ್ತೀನಿ ನಾಗಮಂಗಲದಲ್ಲಿ ಬಂದು ಹೆಚ್ಚಾಗಿ ರಾಜಕಾರಣ ಒಂದು ನಿಮಿಷ ಒಂದು ನಿಮಿಷ ರಾಜಕಾರಣ ಮಾಡಬೇಡಿ ಇದರಿಂದ ನಿಮಗೇನು ಪ್ರಯೋಜನ ಸಿಕ್ಕಲ್ಲ ಬಟ್ ನಾಗಮಂಗಲನ ನೀವು ಹೇಳಿರೋಂಥ ಎಲ್ಲ ವಿಧಾನ ನಾವು ಜವಾಬ್ದಾರಿ ತೆಗಿತೀವಿ ಸರ್ಕಾರ ಆಡಳಿತ ಎಲ್ಲ ಸೊ ದಯಮಾಡಿ ನೀವು ನನಗೆ ನಿಮ್ಮ ಅಣ್ಣ ತಮ್ಮದಿರು ನೀವು ಸಹಾಯ ಮಾಡಿ ಬರಲಿ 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 ನಾನು ಯಾರನ್ನು ಬರಬೇಡ ಅನ್ನೋಕ್ಕಾಗತ್ತಾ ಬರಲಿ ಬಟ್ ಆದರೆ ನಾನು ಅವರು ಒಂದು ಮನಸ್ಸಿನಲ್ಲಿ ಇಟ್ಕೊಳ್ಳಿ ನಾವು ಒಂದು ಪಾಯಿಂಟ್ ಮಾಡ್ಕೊಂಡು ರಾಜಕೀಯ ಅಸ್ತ್ರನ ಉಪಯೋಗಿಸ್ಕೊಳ್ತಾರೆ ಸ್ವಲ್ಪ ಎರಡು ಎರಡೂವರೆ ಕೋಟಿ ಒಂದು ಪ್ರಥಮ ಅಂತ ಮಾಡಿದರೆ ಇವತ್ತು ಫೈನಲ್ ಆಗುತ್ತೆ ಇವತ್ತು ಸಾಯಂಕಾಲ ಕೊಡ್ತಾರೆ ಸೊ ಮೇಜರಾಗಿ ಒಂದು ಎರಡು ಮೂರು ಅಂಗಡಿ ಒಂದು ಪಾತ್ರೆ ಅಂಗಡಿ ಇನ್ನೊಂದು ಬಟ್ಟೆ ಅಂಗಡಿ ಒಂದು ಶೋರೂಮ್ ಸೊ ಅದು ಬಿಟ್ಟು ಉಳಿದವೆಲ್ಲ ಒಂದು ಸ್ವಲ್ಪ ಸಣ್ಣ ಆಗಿದ್ದಾವೆ ಕೆಲವು ಎಲ್ಲವೂ ಎಕ್ಸಾಕ್ಟಾಗಿ ಲೆಕ್ಕ ಸಿಗೋಲ್ಲ ನಿಮಗೂ ಗೊತ್ತಿದೆ ಸೊ ಬಿಲ್ಡಿಂಗ್ ನಷ್ಟ ಮತ್ತು ಇದಾಗಿರ್ತಕ್ಕಂಥದ್ದು ಹೊರಗಡೆ ಮೆಟೀರಿಯಲ್ ಆಗಿರ್ತಕ್ಕಂಥದ್ದು ಅವೆಲ್ಲ ಆದಷ್ಟು ಮ್ಯಾಕ್ಸಿಮಮ್ ಎಷ್ಟಾಗುತ್ತೆ ಅಷ್ಟು ಪರಿಹಾರ ಸಿ ಎಮ್ ಕೆಲೂ ಕೊಡಿಸ್ತೀನಿ ಸರ್ಕಾರದಲ್ಲೂ ನಾನು ಕೊಡ್ತೀನಿ ಆಮೇಲೆ ದಯಮಾಡಿ ಸ್ವಲ್ಪ ಎಲ್ಲ ಆದಮೇಲೆ ಬ್ರೀಫ್ ಮಾಡ್ತೀನಿ ನಾನು ಹೇಳದ್ನಲ್ಲ ಕುಮಾರಸ್ವಾಮಿ ಅವ್ರಿಗೆ ಉತ್ತರ ಕೊಡೋದು ಬೇಡ ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದೀನಿ ಗುರು ಪ್ಲೀಸ್ ಪ್ಲೀಸ್ ಈಗ ಅವರು ಮುಖ್ಯಮಂತ್ರಿ ಆಗಿ ಕೆಲಸ ಮಾಡಿದ್ರು ಅವ್ರು ಮುಖ್ಯಮಂತ್ರಿ ಆದಾಗ ಆ ಹಿಂದೆ ರಾಜಕಾರಣ ಆಡಳಿತ ಇದ್ದಾಗ ಏನೇನಾಗಿತ್ತು ಅಂತ ಎಲ್ಲ ಪ್ರಕಾರ ಒಂದಷ್ಟು ಬಿಡುಗಡೆ ಮಾಡ್ತೀನಿ ನೋಡಪ್ಪ ಈ ಇನ್ಸ್ಟೆಂಟ್ ಬದ್ರಿಕೋಪಲ್ನಲ್ಲಿ ಸಾಮಾನ್ಯವಾಗಿ ಟೌನ್ ನಲ್ಲಿ ಆದಾಗ ಒಂದು ಸ್ವಲ್ಪ ಎಚ್ಚರಿಕೆ ವಹಿಸ್ತಿದ್ರು ಬದ್ರಿಕೋಪ್ಲಿನಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದ ಗಲಾಟೆ ಆಗೋಲ್ಲ ಅನ್ನೋ ಉದಾಸೀನ ಮಾಡಿರ್ತಾರೆ ಅಂತ ಅನ್ಕತೀನಿ ನಾನು ಸೊ ಅದಕ್ಕೋಸ್ಕರನೇ ಅದು ರೈಟೋ ರಾಂಗೋ ಸೊ ಸರ್ಕಲ್ ಇನ್ಸ್ಪೆಕ್ಟ್ರನ್ನ ಸರ್ಕಾರ ಅಮಾನತ್ ಮಾಡೈತೆ ಪೊಲೀಸ್ ಇಲಾಖೆಯಲ್ಲಿ ಸರಿಯಾದ ರೀತಿ ಸರ್ಕಲ್ ಇನ್ಸ್ಪೆಕ್ಟ್ರು ಸ್ಥಳೀಯವಾಗಿ ತೊಗೋಬೇಕಾಯಿತು ಅಂತ ಅದರಿಂದ ಅವ್ರದ್ದು ಉದಾಸೀನ ಇದೆಯೋ ಇಲ್ಲದೋ ಕ್ರಮ ಆಗಿದೆ ಇಂಟೆಲಿಜೆನ್ಸಿಯರ್ ಏನ್ ಕೊಡಬೇಕು ಅದು ಕೊಟ್ಟಿದ್ದಾರೆ ಇಂಟೆಲಿಜೆನ್ಸಿ ಕೊಟ್ಟಿದ್ದಲ್ಲ ನಾನು ಇಲ್ಲಿ ಹೇಳಕ್ಕಾರ್ದಲ್ಲ ಕೊಟ್ಟಿದ್ರೆ ಘಟನೆ ಆಗುತ್ತೆ ಅಂತೇನೋ ಯಾರು ಪ್ಲಾನ್ ಮಾಡಿದ್ದರು ಅಂತ ಹೇಳುದು ಯಾರು ಪೆಟ್ರೋಲ್ ಪೆಟ್ರೋಲ್ ಬಂಪ್ ಎಲ್ಲಿ ಸೂಚಿಸಿರೋದು ನನಗೆ ಇಂಟನ್ನ ಪೊಲೀಸ್ ಇಲಾಖೆನ ಎಲ್ಲ ಸಮರ್ಥನೆ ಮಾಡ್ಕೊಳ್ಳಲ್ಲ ಗಲಾಟೆ ಮಾಡೋರ್ನ ಸೊ ಎಲ್ಲವನ್ನು ನೋಡಿ ಈ ಇನ್ಸ್ಟೆಂಟಲ್ಲಿ ಇಲ್ಲಿ ಗಲಾತಿ ಆಗತ್ತೆ ಅಂತ ಯಾರೂ ಅನ್ಕೊಂಡಿರ್ಲಿಲ್ಲ ಇಂಟೆಲಿಜೆನ್ಸಿಯರ್ ಏನು ಮಾಹಿತಿಯನ್ನ ಸರ್ಕಾರ ಕೊಟ್ಟಿದ್ರು ಅವ್ರ ಇಲಾಖೆ ಗೊತ್ತಿರುತ್ತೆ ನಾನು ಅದನ್ನು ಇಂಟೆಲಿಜೆನ್ಸಿಯನ್ನ ಒಂದು ನಿಮಿಷ ಇಂಟಲಿಜೆನ್ಸಿ ಹೇಳಪ್ಪ ಇಂಟೆಲಿಜೆನ್ಸಿನ ರಿವ್ಯೂ ಮಾಡ್ಲಿಕ್ಕೆ ನಾನು ಹೋಮ್ ಮಿನಿಸ್ಟರ್ ನಾನು ಒಬ್ಬ ಕೃಷಿ ಸಚಿವ ಇಂಟೆಲಿಜೆನ್ಸಿಯರು ಮುಖ್ಯಮಂತ್ರಿ ಕೊಡ್ತಾರೆ ಗೃಹ ಸಚಿವರು ಕೊಡ್ತಾರೆ ನನಗೆಲ್ಲ ಕೊಡೋದು ದಯಮಾಡಿ ಅದಕ್ಕೂ ಸಂಬಂಧ ಇಲ್ಲ ಬಡಪಾದಿರೋ ಮಾತಾಡ್ಕೊತಾರೆ